ಎಲ್ರಿಗೂ ನಮಸ್ಕಾರ, ಜೈ Shriram. Welcome back to Rakshizz capture channel. ನಾನಿವತ್ತಿನ ಲಾಗಲ್ಲಿ ನಿಮಗೆ ನನ್ನ ಹತ್ರ ಸ್ವಲ್ಪ ಇದು clips ಎಲ್ಲ ಕಲೆಕ್ಷನ್ಸ್ ಇದೆ, ತುಂಬ ಏನಿಲ್ಲ, ನನ್ನ ಹತ್ರ ಇರುವುದನ್ನು ನಿಮಗೆ ನಾನು ತೋರಿಸ್ತೇನೆ. ಹಾಗೆ ಹೂ ಕಟ್ಟುವುದು ಹೇಗೆ, ಹಾಗೆ ನಾನು ಬಳಸುವಂಥ ಬಾಚಣಿಗೆ ಯಾವುದು ಅದನ್ನು ನಿಮಗೆ ತೋರಿಸ್ತೇನೆ ನಾನು. ಫಸ್ಟ್ ನಾನು ಬಾಚಣಿಗೆ ತೋರಿಸ್ತೇನೆ. ಬಾಚಣಿಗೆ ನಾನು ಮರದ್ದು ಯೂಸ್ ಮಾಡೋದಾಯ್ತಾ. ಇದರಲ್ಲಿ ಬೇರೆ ಬೇರೆ ಸೈಜ್ ಬರ್ತದೆ. ನಾನು ಫ್ಲಿಪ್ಕಾರ್ಟಲ್ಲಿ ತೆಗೆದು ನಿಮಗೆ ನಾನು ತೋರಿಸ್ತೇನೆ. ಇದು ನಾನು ಮನೇಲಿ ಯೂಸ್ ಮಾಡೋದು. ಇದರಿಂದ ಸ್ವಲ್ಪ ದೊಡ್ಡದು ಬರ್ತದೆ. ಇನ್ನು ಎರಡು ಮೂರು ಇಲ್ಲೇ ಇದೆ, ಮತ್ತೆ ಒಂದು ನಾನು ಬೇರೆ ತೆಗೆದಿಟ್ಟಿದ್ದೇನೆ. ಈಗ ಇನ್ನೆರಡು ಮೂರನ್ನು ತೋರಿಸ್ತೇನೆ. ಇದೊಂದು ಬಾಚಣಿಗೆ ನೋಡಿ, ಈ ಥರದೊಂದು, ಮತ್ತು ಇದೊಂದು. ಇದು ಬೇವಿನ ಮರದ್ದಂತೆ, ನಂಗೆ ಗೊತ್ತಿಲ್ಲ, ಆದರೆ ನಾನು ಇದನ್ನು ಯೂಸ್ ಮಾಡೋದು. ನಾನು ಫ್ಲಿಪ್ಕಾರ್ಟಿಂದ ತಗೊಂಡದ್ದಾಯ್ತು ಇದು. ಇನ್ನು clips ತೋರಿಸ್ತೇನೆ ನಿಮಗೆ. ಇದು ಹೇರ್ ಬ್ಯಾಂಡ್ ನೋಡಿ, ಇದು ಮಕ್ಕಳಿಗೆ ಯೂಸ್ ಮಾಡ್ತಾರೆ. ಇದರಲ್ಲಿ ಮಣಿ ಮಣಿ ಹಾಕಿ ತುಂಬ ಚೆಂದ ಕಾಣ್ತದೆ ಇದು. ಇಲ್ಲಾಂದರೆ ಸ್ವಲ್ಪ ಲಾಂಗ್ ಹೇರ್ ಇರ್ತದಲ್ಲ, ಇವರು ಫಾರ್ಹೆಡಲ್ಲಿ ಆ ಥರದ್ದೆಲ್ಲ ಹಾಕೊಳ್ತಾರೆ ಇದನ್ನು. ಇನ್ನು ಬಂದು ನನ್ನ clips ಮತ್ತು ರಬ್ಬರ್ ಬ್ಯಾಂಡ್ಸ್ ಸ್ವಲ್ಪ ಅಷ್ಟೇ ಇರೋದು, ನಿಮಗೆ ತೋರಿಸ್ತೇನೆ ನಾನು. ನೋಡಿ, ಇದು ಫಸ್ಟ್ ಲಾಂಗ್ ಇನ್ನು ಶುರು ಮಾಡೋಲ್ಲ. ಫಸ್ಟಿಗೆ ಇದೊಂದು ಲಾಂಗ್ ಇದು ಈ ಥರ ಇದೆ ಇದು. ಇನ್ನು ಇದು ನಾನು ಡೈಲಿ ಯೂಸ್ ಮಾಡ್ತೇನೆ. ಇದು ಬನಾನಾ ಕ್ಲಿಪ್, ಇದೊಂದು ಕ್ಲಿಪ್, ಇದೊಂದು, ಇದ್ರ ಜೊತೆಗೆ ಇನ್ನೊಂದಿದೆ. ಇದೊಂದು ರಬ್ಬರ್ ಬ್ಯಾಂಡ್. ರಬ್ಬರ್ ಬ್ಯಾಂಡ್ ಈ ಥರ ಒಂಥರ ಮೀಸ್ ಥರ ಬರ್ತಲ್ಲ, ಆ ಥರ ರಬ್ಬರ್ ಬ್ಯಾಂಡ್ ಲೈಕ್ ಸೈಡ್ ಇರುತ್ತೆ. ಮತ್ತು ಇದು clips ನೋಡಿರ್ಬೋದು. ಮತ್ತು ಈ ಥರದ ರಬ್ಬರ್ ಬ್ಯಾಂಡ್ ಅಂತ ಹೇಳಿದ್ರೆ ಇದು ನೀವು ತಲೆಗೆ ಹಾಕೊಂಡ ನಂತರ ಮಲ್ಲಿಗೆ ಥರ ಕಾಣ್ತದೆ ಇದು, ಆರ್ಟಿಫಿಷಿಯಲ್ ಮಲ್ಲಿಗೆ. ಮತ್ತು ಇದರದ್ದು ಇನ್ನೊಂದಿದೆ ಕಲರ್ಸ್ ತೋರಿಸ್ತೇನೆ. ಇದೊಂದು ಕ್ಲಿಪ್ ಈಗ ಟ್ರೆಂಡಲ್ಲಿ ಉಂಟಲ್ಲ ಅದು. ಇದೊಂದು ಲಾಂಗ್ clips ಎಲ್ಲ ಈ ಟೈಪ್ದೊಂದು. ಇದು ಕೂಡ ಈಗ ಎಲ್ಲ ಟ್ರೆಂಡಲ್ಲಿದೆ. ಇದು ಹಳತ್ತು ನಂದು ಕ್ಲಿಪ್ಪು. ಇದೊಂದು ತೋರಿಸ್ತೇನೆ. ಇದೊಂದು ಕ್ಲಿಪ್ಪು ನೋಡಿ. ಇದೆರಡು ನಾನು ಜಾತ್ರೆ ತಗೊಂಡದ್ದು, ನನಗೆ ತುಂಬ ಇಷ್ಟ ಆಯ್ತು ಅದಕ್ಕೆ. ಎರಡು ಕಲರ್, ಪಿಂಕ್ ಮತ್ತು ವೈಟ್. ಮತ್ತು ಇದೊಂದು, ಇದೆಲ್ಲ ಲಾಂಗ್ ಕ್ಲಿಪ್, ಇದು ಕೂಡ ಲಾಂಗ್ ಕ್ಲಿಪ್. ಈಗ ಟ್ರೆಂಡಲ್ಲಿ ಉಂಟಲ್ಲ ಇದೆಲ್ಲ ಹಾಕೊಳ್ತಾರೆ ಈಗ. ಇದು ನೋಡಿ, ನನಗೆ clips ಅಂದರೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಕಲೆಕ್ಷನ್ಸ್ ಇಟ್ಟಿದ್ದಾರೆ, ಹಾಗೆ ನಿಮಗೆ ತೋರಿಸುವ ಅಂತೇಳಿ. ಸಣ್ಣ ಕ್ಲಿಪ್ಸಲ್ಲಿ ಇದೊಂದು, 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 ಇದೊಂದು. ನೆಕ್ಸ್ಟ್ ಬನಾನಾ ಟೈಪ್ ಇದೆ ಕ್ಲಿಪ್ಸಲ್ಲಿ, ಇದೊಂದು ಬನಾನಾ ಟೈಪ್ಸ್ ಎಲ್ಲ ಉಂಟು. ನಂತರ ಚಿಟ್ಟೆದೊಂದು, ಇದಕ್ಕೆ ಸಣ್ಣದಕ್ಕೆ ಸೇರಿಸುವ. ಹಾಗೆ ಇದೊಂದು ರಬ್ಬರ್ ಬ್ಯಾಂಡ್, ಲಾಂಗ್ clips ಒಂದು ಸೈಡ್ ಇಲ್ಲ. ಮತ್ತು ಇನ್ನೊಂದು ಸಣ್ಣ clips ಈ ಟೈಪ್ ಇದು, ಮತ್ತೊಂದು ಈ ಟೈಪ್ ಇದು ನೋಡಿ. ಇದು ಬನಾನಾ ಕ್ಲಿಪ್ಸಲ್ಲಿ ಸಣ್ಣದು ಬರ್ತಲ್ಲ ಅದು, ರಬ್ಬರ್ ಬ್ಯಾಂಡ್. ಮತ್ತು ಇದೊಂದು ಸಣ್ಣ ಕ್ಲಿಪ್, ತುಂಬ ಚಂದ ಉಂಟು ಇದು. ಇದು ಕೂಡ ನಾನು ಜಾತ್ರೆ ತೆಗೆದದ್ದು ನೋಡಿ. ಇದಿಷ್ಟು ನನ್ನ clips ಮತ್ತು ರಬ್ಬರ್ ಬ್ಯಾಂಡ್ ಕಲೆಕ್ಷನ್ಸ್. ನಿಮಗೆ ಯಾವ್ದು ಇಷ್ಟ ಆಯಿತು ಅದನ್ನು ಕಮೆಂಟ್ ಮಾಡಿ ಆಯಿತಾ. ಇನ್ನು ನಾನು ಇದನ್ನು ತೆಗೆದಿರಬೇಕು. ಈಗ ನೂಲು ಇಟ್ಕೊಂಡ್ಬಂದಿನಿ, ಯಾಕೆಂದರೆ ನಿಮಗೆ ಕೆಲವರಿಗೆ ಹೂ ಕಟ್ಟಲಿಕ್ಕೆ ಗೊತ್ತಿರೋದಿಲ್ಲ, ಹಾಗೆ ಹೂ ಕಟ್ಟೋದು ಹೇಗೆ ಅಂತೇಳಿ ಹೇಳ್ಕೊಡ್ತೇನೆ ನಾನು. ನನಗೆ ಕಾಲಲ್ಲಿ, ಬಾಯಲ್ಲಿ ಮತ್ತು ಕೈಯಲ್ಲಿ ಕಟ್ಟಲಿಕ್ಕೆ ಗೊತ್ತುಂಟು. ನನ್ನ ಅವ್ವ ಹೇಳಿಕೊಟ್ಟಿದ್ದು ನನಗೆ. ಅಂದರೆ ಬಾಯಲ್ಲಿ ಮತ್ತು ಕಾಲಲ್ಲಿ ಕಟ್ಟಿದ್ರೆ ನಾವು ದೇವಸ್ಥಾನಕ್ಕೆ ಆಗಿರ್ಬೋದು, ಅದೇ ಶುಭ ಕಾರ್ಯಕ್ಕೆ ಯೂಸ್ ಮಾಡಬಾರ್ದು, ಅದು ಸುಮ್ಮನೆ ಕಟ್ಟೋದಷ್ಟೇ. ನಾನು ನಿಮಗೆ ಕೈಯಲ್ಲಿ ಕಟ್ಟೋದು ಹೇಗೆ ಅಂತ ತೋರಿಸ್ತೇನೆ. ಅಂದರೆ ತುಂಬ ನನಗೆ ಅಷ್ಟು ಗೊತ್ತಿಲ್ಲ, simple ಆಗಿ ಹೇಗೆ ಕಟ್ಟೋದು ನನಗೆ ತೋರಿಸ್ತೇನೆ. ಮೊದಲಾದರೆ ನಮ್ಮ ಮನೆಯಲ್ಲಿ ಕಾಕಡ ಮಲ್ಲಿಗೆಲ್ಲ ಇತ್ತು, ಈಗ ನಮ್ಮಲ್ಲಿ ಹಬ್ಬಲಿಗುಂಟು. ಅದರಲ್ಲಿ ನಿಮಗೆ ತೋರಿಸ್ತೇನೆ ನಾನು.
ನೋಡಿ, ಹೂವು ಇಲ್ಲಿ ಕಾಣಿಸ್ತದ ಹಬ್ಬಲಿಗೆ. ಇದನ್ನು ನಾವೀಗ ಕೊಯ್ದು ಇಟ್ಕೊಂಡು ಹೋಗುವ. ಸ್ವಲ್ಪ ಕೊಯ್ದಿದ್ದೇನೆ, ಸಾಕೀಗ. ಸುಮ್ಮನೆ ಯಾಕೆ ಕೀಳುದಲ್ಲ. ಈಗ ನಾನು ಹೂ ಕಟ್ಟು ತೋರಿಸಲಿಕ್ಕೆ ಮಾತ್ರ. ಬನ್ನಿ, ಈಗ ಹೇಳಿಕೊಡ್ತೇನೆ. ಈಗ ನೂಲು ರೆಡಿ ಮಾಡಿಕೊಡ್ತೇನೆ. ನಾನೀಗ ನೂಲನ್ನು ತಗೊಂಡಿದ್ದೇನೆ. ಒಂದು ನೂಲನ್ನು ಡಬಲ್ ಮಾಡ್ಕೊಂಡಿದ್ದೇನೆ. ಅದರ ತುದಿಗೊಂದು ಗಂಟು ಮತ್ತು ಎಂಡಿಗೊಂದು ಗಂಟನ್ನು ಹಾಕೊಳ್ಬೇಕು. ನೋಡಿ, ಗಂಟು ಹಾಕೊಂಡಿದ್ದೇನೆ ನಾನೀಗ. ನಿಮಗೆ ಹೇಳಿಕೊಡ್ತೇನೆ. ಈಗ ಹೀಗೆ ಇಟ್ಕೊಳ್ಬೇಕು, ಕಾಣಿಸ್ತದೆ ಅಂತ ಅನ್ಕೊಳ್ತೇನೆ. ನೋಡಿ, ಈಗ ಎರಡು ಹೂ ತಗೊಳ್ಬೇಕು. ಒಂದು ಹೂ ಇಲ್ಲಿರ್ಬೇಕು ಮೇಲೆ. ಈ ಹಗ್ಗ ಒಂದು ನಾಟ್ ಕಟ್ಟಿದಲ್ಲ, ಅದರ ಈ ಕಡೆ ಸ್ವಲ್ಪ. ಇನ್ನೊಂದು ಹೂ ತಗೊಳ್ಬೇಕು ಈ ಕಡೆ. ಎರಡು ಈ ಥರ ಇಟ್ಕೊಳ್ಬೇಕು. ಆನಂತರ ಹೂವಿನ ಈ ಥರ ಅಡಿ ಭಾಗಕ್ಕೆ ತಗೊಂಡು ಹೋಗಿ, ಹೀಗೆ ಇಟ್ಕೊಂಡು ಹೋಗಿ ಒಂದು ನಾಟ್ ಮಾಡ್ಕೊಳ್ಬೇಕು ನಾವಿಲ್ಲಿ. ನೋಡಿ, ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ ಮಾಡಿ, ಈ ಥರ. ಅಲ್ಲಿಂದ ಹೀಗೆ ಹೀಗೆ ಅದು ಆ ಮೇಲಿನ ಹೂವಿಗೆ ಅದಕ್ಕೆ ಒಂದು ರೌಂಡ್ ಹಾಕೊಂಡು ಆನಂತರ ಹೀಗೆ ಎಳಿಬೇಕು. ನೋಡಿ, ಈ ಥರ. ಇನ್ನೊಂದು ಹೇಳ್ಕೊಡ್ತೇನೆ ನೋಡಿ. ಎರಡು ಹೂ ತಗೊಳ್ಬೇಕು ಫಸ್ಟಿಗೆ. ಫಸ್ಟಿಗೆ ಒಂದು ಹೀಗೆ ಇಡಬೇಕು, ನಂತರ ಇನ್ನೊಂದು ಹೀಗೆ, ಆನಂತರ ಹೀಗೆ ಹಿಡಿದು ಹೀಗೆ ಹಿಡಿದು ಇನ್ನೊಂದು ನಾಟ್ ಥರ ಹೀಗೆ ಬರಬೇಕು. ಅದನ್ನು ಮೇಲೆ ತಿರ್ಕೊಂಬಂದು ಎಳೆಯುದು ಅಷ್ಟೇ. ನೋಡಿ, ಇಷ್ಟೇ. ನೋಡಿ, ಈ ಥರ ಆಗಿದೆ ನೋಡಿ. ಇದನ್ನು ನಾನು ಪೂರ್ತಿ ಮಾಡಿ ನಿಮಗೆ ತೋರಿಸ್ತೇನೆ. ಹೂವಿನ ಹಾರ ರೆಡಿಯಾಗಿದೆ. ಇದೇ ಥರ ಮಲ್ಲಿಗೆಯನ್ನು ನೀವು ಕಟ್ಬೋದು. ನೋಡಿ, ಈ ಥರ ಸಿಂಪಲ್ಲಾಗಿ ಕಟ್ಟೋದು. ಹಾಗೆ ಈ ಇನ್ಫಾರ್ಮೇಷನ್ ಯಾರಿಗೆಲ್ಲ ಯೂಸ್ ಆಗಿದೆ, ಹಾಗೆ ಯಾರೆಲ್ಲ ನನ್ನ ಲಾಗನ್ನು ಮೊದಲ ಸರ್ತಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಿಗೆಲ್ಲ ಯೂಸ್ ಆಯಿತು ಅವರೆಲ್ಲ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನು ಮುಂದಿನ ಲಾಗಲ್ಲಿ ಸಿಗುವಂತ ಹೇಳ್ತಾ ಎಲ್ರಿಗೂ ರಾಮ್ ರಾಮ್, ಬಾಯ್ ಬಾಯ್.